ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಸೇಡಂ ತಾಲೂಕಿನಲ್ಲಿ ಅದ್ದೂರಿ ಕನಕ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಸೇಡಂ ನಗರದ ಶ್ರೀಕೊತ್ತಲ ಬಸವೇಶ್ವರ ದೇವಾಲಯದಿಂದ ಸರ್ಕಾರಿ ನೌಕರರ ಭವನದವರೆಗೆ ಭಕ್ತ ಶ್ರೇಷ್ಠ ಕನಕದಾಸರ ಜಯಂತ್ಯೋತ್ಸವದ ಪ್ರಯುಕ್ತ ಕನಕದಾಸರ ಭಾವಚಿತ್ರದ ಭವ್ಯ ಮೆರವಣಿಗೆಗೆ ಕೃಷಿಕ ಸಮಾಜದ ರಾಜ್ಯ ಪ್ರತಿನಿಧಿ ಬಸವರಾಜ್ ಪಾಟೀಲ್ ಉಡಗಿಯವರು ಚಾಲನೆಯನ್ನ ನೀಡಿದರು. ಈ ವೇಳೆಯಲ್ಲಿ ಪರಮಪೂಜ್ಯ ಮರೇಪ್ಪ ತಾತನವರ ಸಹಾಯಕ ಆಯುಕ್ತರಾದ ಪ್ರಭುರೆಡ್ಡಿ ತಹಶೀಲ್ದಾರ್ ಶ್ರೀಮತಿ ಶ್ರೇಯಾಂಕಾ ಎ ಧನುಶ್ರೀ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಶರಣರೆಡ್ಡಿ ಪಾಟೀಲ, ಪುರಸಭೆ ಅಧ್ಯಕ್ಷ ವೀರೇಂದ್ರ ರನ್ನೂರ, ಡಾಕ್ಟರ್ ಪಂಡಿತ್ ಬಿಕೆ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ತಾಲೂಕು ಅಧ್ಯಕ್ಷರಾದ ಸತೀಶ್ ಕುಮಾರ್ ಪೂಜಾರಿ, ಇಒ ಚನ್ನಪ್ಪ ರಾಯಣ್ಣನವರ, ಸಿಪಿಐ ಮಹಾದೇವ ದಿಡ್ಡಮನಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರುತಿ ಹುಜಾರಾತಿ, ಪಿಎಸ್ಐ ಉಪೇಂದ್ರ ಕುಮಾರ, ಸತ್ತರನಾಡೆ ಪಲ್ಲಿ ವಸಂತ ಕುಮಾರ ಬಿ ಪೂಜಾರಿ, ವಕೀಲರು ಹನುಮಂತ ಪೂಜಾರಿ ಟಿ ಹಬಾಳ, ನಾಗೇಂದ್ರಪ್ಪ ಹೆಡ್ಡಳ್ಳಿ, ಸುಭಾಷ್ ಚಂದ್ರಪ್ಪ ಪೂಜಾರಿ, ಮೀನಾ ಹಬಳ, ಮಾಳಪ್ಪ ಪೂಜಾರಿ ಬಿಬ್ಬಳ್ಳಿ, ಮಾಳಪ್ಪ ಪೂಜಾರಿ ತೋಟ್ನಳ್ಳಿ, ಕುರುಬ ಸಂಘದ ತಾಲೂಕು ಕಾರ್ಯದರ್ಶಿ ಮಲ್ಕಪ್ಪ ಪೂಜಾರಿ ಬಟಿಗೇರ, ಸಂಗೊಳ್ಳಿ ರಾಯಣ್ಣ ಅಧ್ಯಕ್ಷ ಮಾದೇವ್ ಲೀಡರ, ಗ್ರಾಮ ಪಂಚಾಯಿತಿ ಸದಸ್ಯರು ಅಯ್ಯಪ್ಪ ಪೂಜಾರಿ ಬೆನಕನಹಳ್ಳಿ, ಶಂಕರಲಿಂಗಪ್ಪ ಬೆನಕನಹಳ್ಳಿ, ಸಹದೇವ ಪೂಜಾರಿ ತೇಲಕೋರ, ಶರಣು ಪೂಜಾರಿ ಹಬಾಳ, ಟಿ ಸಂಗಮೇಶ ಪೂಜಾರಿ ಕುಕುಂದ, ಇನ್ನು ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಗುಂಡಪ್ಪ ಪೂಜಾರಿ, ನ್ಯೂಸ್ 26 ಕನ್ನಡ, ಸೇಡಂ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.